ಇವತ್ತು Vidhan Parishad ಅಕ್ಷರಶಃ ರಣರಂಗಕ್ಕೆ ಕಾರಣವಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯಪಾಲರ ಭಾಷಣದ ಮೇಲೆ ವಂದನೆಯನ್ನ ಸಲ್ಲಿಸ್ತಾ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಟ್ಯಾಕ್ಸ್ ವಿಚಾರ ಕೂಡ ಮುನ್ನೆಲೆಗೆ ಬಂತು. ಆಗ ಬಿಜೆಪಿ ಮತ್ತೆ ಕಾಂಗ್ರೆಸ್ ಸದಸ್ಯರ ನಡುವೆ ಸಾಕಷ್ಟು ದೊಡ್ಡ ವಾಗ್ಯುದ್ಧ ಆರಂಭವಾಯಿತು. ಅದರಲ್ಲೂ ಸಿದ್ದರಾಮಯ್ಯನವರು ನೇರವಾಗಿ ಬಿಜೆಪಿ ನಾಯಕರು ಗುಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಕೂಡ ನೇರವಾಗಿ ಮುಖ್ಯಮಂತ್ರಿಗಳ ವಿರುದ್ಧವೇ ಆರೋಪಗಳ ಸುರಿಮಳೆಯನ್ನ ಮಾಡಿದ್ರು. ಇನ್ನು ವಿಧಾನಸಭೆ ಕಲಾಪ ಕೂಡ ಅದೇ ರೀತಿಯ ದೊಡ್ಡ ಗದ್ದಲ ಗಲಾಟೆಗೆ ಕಾರಣವಾಯಿತು. ಹಾಗಾದ್ರೆ ವಿಧಾನಮಂಡಲ ಅಧಿವೇಶನ ಹೇಗಿತ್ತು ನೋಡ್ಕೊಂಬರೋಣ ಬನ್ನಿ ಸ್ಟೋರಿಲಿ.
ಏ ನಾ ಇನ್ನೂ ಉತ್ತರನೇ ಮುಗಿಸಿಲ್ಲ, ಹಿಂಗ್ ಬೆರಳು ತೋರಿಸಿದ್ರೆ ಹೆಂಗ್ರಿ? ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಗೂಂಡಾವೃತ್ತಿ ಮಾಡ್ತೀರಾ, ಗೂಂಡಾಗಿರಿ ಮಾಡ್ತೀರಾ? ಅವ್ರ ಪ್ರಶ್ನೆ ಕೇಳಿ, ಅವ್ರು ಕೇಳಿರೋರು ಪ್ರಶ್ನೆನ ಅವ್ರ ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ, ಥೂ ಅಂತ ಹೇಳ್ತಾ ಇದ್ದಾರೆ ಇವ್ರಿಗೆ.
ಮಾತಿನ ಬಾಣಗಳೇ ಸಿಡಿತಿವೆ. ಗೂಂಡಾಗಳು ಅಂತ ಸಿಎಂ ಸಿದ್ದರಾಮಯ್ಯ ಗುಟ್ರು ಹಾಕಿದ್ದಾರೆ. ಟಗರು ಮಾತಿಗೆ ಬಿಜೆಪಿ ನಾಯಕರು ಕೆರಳಿದ್ರೆ ಕಲಾಪದಲ್ಲಿ ದೊಡ್ಡ ಕದನವೇ ಏರ್ಪಟ್ಟಿದೆ.
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಎದರಲ್ಲ. ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ, ಥೂ ಅಂತ ಹೇಳ್ತಾ ಇದ್ದಾರೆ ಇವ್ರಿಗೆ.
ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಗೂಂಡಾ ಗುದ್ದಾಟ. ಸಿಎಂ ಸಿದ್ದರಾಮಯ್ಯ ಮಾತಿಗೆ ಕೇಸರಿ ಕಲಿಗಳ ರೋಷಾವೇಶ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ಆಡಳಿತ ವಿಪಕ್ಷಗಳ ನಡುವೆ ಹಂಗಾಮವೇ ನಡೆಯಿತು. ಕೇಂದ್ರ ಸರ್ಕಾರದ ಅನುದಾನ ತಾರತಮ್ಯವನ್ನೇ ಅಸ್ತ್ರವಾಗಿಸಿಕೊಂಡು ಪರಿಷತ್ನಲ್ಲಿ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ದಾಳಿಗಿಳಿದ್ರು. ಈ ವೇಳೆ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಗರಂ ಆದ್ರು.
ಗೂಂಡಾವೃತ್ತಿ ಮಾಡ್ತೀರಾ,
ಒಂದ್ ನಿಮಿಷ ಕೇಳಿ,
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ.
ನಾವ್ ಅದಕ್ಕೆಲ್ಲ ಎದುರಲ್ಲ, ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ. ರಾಜ್ಯದ ಜನ ನೋಡ್ತಾ ಇದ್ದಾರೆ. ಏಳು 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 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತೇಳಿ ಏಳು ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ತಡತಿಂದ ತಡ ತೆಗೆದ್ರಿ.
ಇವರಿಗೆ ಪುಸ್ತಕದ ನಿಯಮ, ನಿಮಗೆ ಸಂಸದೀಯ ವ್ಯವಸ್ಥೆಗಳ ಗೊತ್ತೂ ಇಲ್ಲ ನಿಮ್ಗೆ.
ಹೇಳ ಹೇಳ. ಏ ಅರುಣ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ಗೂಂಡಾಗಳು,
ಕೂಡಿ.
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಎದರಲ್ಲ, ಸೊಪ್ಪಾಕಲ್ಲ,
ಮುಖ್ಯಮಂತ್ರಿಗಳು ಗೂಂಡಾಗಿರಿ ಇಲ್ಲ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ
ಸೊಪ್ಪಾಕಲ್ಲ, ಎದರಲ್ಲ. ನೀವೆಲ್ಲ ಎದ್ದು ನಿಂತ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ. ಸತ್ಯವನ್ನ ಹೇಳ್ಬಾರದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ನಾಟಕ ಮಾಡ್ತಾ ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗಬೇಕು. ಈ ಸದನಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್, ಇವ್ರ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ.
ಇವರು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರ ನಡೆಸಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಕೂಗ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೂಗ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ ನಿಮ್ದು.
ನಾಚಿಕೆ ಆಗಲ್ಲ. ಸದನವನ್ನು ಹತ್ತು ನಿಮಿಷ
ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಶಬ್ದ ಸರಿಯಲ್ಲ, ವಾಪಸ್ ತಗೊಳ್ಳಿ ಶಬ್ದವನ್ನ.
ಸಿಎಂ ಗೂಂಡಾಗಿರಿ ಹೇಳಿಕೆಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಆಕ್ಷೇಪ ವ್ಯಕ್ತಪಡಿಸಿದ್ರು.
Vidhana Soudha ದಲ್ಲಿ ತೊಡೆ ತಟ್ಟಿದ್ಯಾರು ನೀವೇನಾ?
ಅವರು ಪ್ರಶ್ನೆ ಕೇಳಿದ್ರು. ಅವರು ಅವರು ಪ್ರಶ್ನೆನ
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ, Vidhana Soudha ದಲ್ಲಿ ತೊಡೆ ತಟ್ಟಿದವ್ರು ಯಾರು?
ಅವರು.
ನೀವೇನಾ? ನಮ್ಗೆ ತಮ್ಮ ಮೂಲಕ ಸರ್ಕಾರ ಕೇಳುವಂತ ಹಕ್ಕಿದೆ, ಅದನ್ನು ಬಳಸ್ಕೊಂಡು ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಪೀಠ ನೀವು ಪೀಠದಿಂದ ಹೇಳ್ತೀರಿ, ತಾವು ಹೇಳ್ಬೇಕು.
ಮುಖ್ಯಮಂತ್ರಿಗಳ ಬಾಯಿಂದ ಇಂಥ ಶಬ್ದ ಬರಬಾರ್ದಾಗಿತ್ತು, ಆ ಆಕಸ್ಮಿಕ ಕಾರಣಕ್ಕೆ ಬಂದಿರಬಹುದು. ಅದಕ್ಕೆ ವಿಷಾದ ಒಂದು ಸೂಚನೆ ಮಾಡಬೇಕು ಅಂತೇಳಿ.
ಅನುದಾನ ವಿಚಾರವಾಗಿ ಬಿಜೆಪಿ ನಾಯಕರ ಆಕ್ರೋಶ ಹೆಚ್ಚಾಗ್ತಿದ್ದಂತೆಯೇ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕಾಂಗ್ರೆಸ್ ನಾಯಕರು ಘೋಷಣೆ ಕೂಗಿದ್ರು.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ.
ಸಿಎಂ ಗೂಂಡಾಗಿರಿ ಪದ ಬಳಕೆಗೆ ಲಾಡ್ ಸಮರ್ಥನೆ. ಇತ್ತ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಸದ್ದು ಮಾಡ್ತು. ಸಂಸತ್ತಿನಲ್ಲಿ ಬಿಜೆಪಿಯವರು ನಮ್ಮನ್ನ ಬಡವ ಅಂದಿದ್ರು ಅಂತ ಸಚಿವ ಸಂತೋಷ್ ಲಾಡ್ ಗರಂ ಆದ್ರು.
ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಮೆಂಬರ್ ಬಡವ ಅಂತ ಹೇಳಿದ್ನಲ್ಲ, ಅದೇನು ಪಾರ್ಲಿಮೆಂಟ್ ಹೆಂಗ್ ನಡೆಸ್ತೀರಿ ನೀವು? ಸುಮ್ಮನೆ ಕುಂದ್ರಿ, ಏನ್ ಮಾತಾಡ್ತೀರಿ ನೀವು? ಏ ಬಡವ ಅಂತ ಹೇಳಿಲ್ಲ ನೀವು ಪಾರ್ಲಿಮೆಂಟ್ ನಲ್ಲಿ? ಸುಮ್ಮನೆ ಏನ್ ಬೇಕಿದ್ರೆ ಮಾತಾಡ್ತೀರಿ. ಒಬ್ಬ ಬಿಜೆಪಿ ಮೆಂಬರ್ ಪಾರ್ಲಿಮೆಂಟ್ ಅಲ್ಲಿ ಬಡವ ಅಂತ ಹೇಳಿಲ್ವಾ? ಸುಮ್ಮನೆ ಏನ್ ಮಾತಾಡ್ತೀರಿ ನೀವು? ಸುಮ್ಮನೆ ಏನೋ ಮಾಡ್ಕೊಂಡು ಮಾತಾಡ್ತೀರಿ, ಬಹಳ ಸಂಸದೀಯ ಪಾರ್ಟಿ ಮಾತಾಡ್ತೀರಿ ನೀವು.
ಇನ್ನು ಗೂಂಡಾಗಿರಿ ಮಾತಿಗೆ ಬಿಜೆಪಿ ಎಂಎಲ್ಸಿ ಛಲವಾದಿ ನಾರಾಯಣಸ್ವಾಮಿ ಕೆಂಡವಾದ್ರು. ಸಿಎಂ ಸ್ವತಃ ಗೂಂಡಾ ರೀತಿ ವರ್ತಿಸ್ತಿದ್ದಾರೆ ಅಂತ ಗುಡುಗಿದ್ರು.
ವಿರೋಧ ಪಕ್ಷದ ಸದಸ್ಯರುಗಳೆಲ್ಲರನ್ನೂ ಕೂಡ ಅವರು ಗೂಂಡಾಗಳು ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ವೀರಾವೇಶದಿಂದ ಥೂ ಛೀ ಈ ರೀತಿ ಕೂಡ ಮಾತಾಡಿದ್ದಾರೆ. ಇದು ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ತರವಾದ ಭಾಷೆಯ.
ಅನುದಾನ ತಾರತಮ್ಯ ಎಂದ ಕಾಂಗ್ರೆಸ್ಗೆ ಎಚ್ಡಿಕೆ ಗುದ್ದು. ಪ್ರತಿದಿನ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಅಂತಿದ್ದೀರಿ, ನಾನ್ ಸಿಎಂ ಆಗಿದ್ದಾಗ ಯಾವುದೇ ರೀತಿಯ ಅನ್ಯಾಯ ಆಗಿಲ್ಲ ಅಂತ ಎಚ್ಡಿಕೆ ಟಾಂಗ್ ಕೊಟ್ರು.
ಅವತ್ತು ನಾವು ಕಾಂಗ್ರೆಸ್ ಬಿಜೆ ಜೆಡಿಎಸ್ ನ ಮೈತ್ರಿ ಸರ್ಕಾರ. ನಾನು ಕೇಂದ್ರ ಸರ್ಕಾರದ ಮುಂದೆ ಹೋದೆ. ಅವತ್ತು ನರೇಂದ್ರ ಮೋದಿ ಅವರೇ ಪ್ರೈಮ್ ಮಿನಿಸ್ಟರ್ ಇದ್ರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವೇ ಆಡಳಿತ ನಡೆಸ್ತಾ ಇದೆ. ಅವತ್ತಿನ ದಿನ ನಾನು ಮನವಿ ಕೊಟ್ಟ ಹದಿನೈದು ದಿನದಲ್ಲಿ ಕೇಂದ್ರ ಸರ್ಕಾರ ನೂರ ಐವತ್ತು ದಿನಗಳ ನರೇಗಾ ಕೆಲಸಕ್ಕೆ ಮಾಡ್ತಕ್ಕಂಥದ್ದಕ್ಕೆ ಅನುಮತಿಯನ್ನು ಕೊಟ್ಟಂತದ್ದು ನಿದರ್ಶನ ಇವತ್ತು ನಾನು ಹೇಳಬೇಕಾಗ್ತದೆ. ಅವತ್ತು ನಿಮ್ಮ ಜೊತೆ ನಾನು ಸರ್ಕಾರ ಮಾಡಿದ್ದಾಗ ಕೊಟ್ಟಿದ್ದಾರೆ, ಅದ್ ನೀವು ಕೇಳಬೇಕು.
ಅದೇನೇ ಹೇಳಿ, ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಆಡಳಿತ ವಿಪಕ್ಷಗಳ ನಡುವೆ ಸದನದಲ್ಲಿ ಮಾತಿನ ಮಹಾಯುದ್ಧವೇ ನಡೀತಿದೆ. ಇದೀಗ ಗೂಂಡಾಗಿರಿ ಮಾತಿಗೆ ಬಿಜೆಪಿ ಕೆರಳಿದ್ದು, ಇದು ಇನ್ಯಾವ ಹಂತಕ್ಕೆ ಹೋಗುತ್ತೋ? Bureau report, T V nine.